ವಯನಾಡಿನ ಚೂರಲ್ಮಲ ಮತ್ತು ಮುಂಡಕ್ಕೈ ದುರಂತದಲ್ಲಿ ಈ ಒಂದು ವಿಡಿಯೋಗಳನ್ನು ನೀವು ನೋಡಿರ್ತೀರಿ. ಅದೇನಂತ ಹೇಳಿದರೆ, ಹಿಂದೆ ಈ ಒಂದು ಚೂರಲ್ಮಲ ಮುಂಡಕ್ಕೈ ಹೇಗಿತ್ತು, ಈಗ ಹೇಗಿದೆ ಅಂತ ಒಂದು ವಿಡಿಯೋಗಳನ್ನು ನೋಡ್ತಾ ಇರ್ತೀರಿ. ಆಗ ಕಾಣಸಿಗುವಂಥದ್ದೇ ಈ ಒಂದು ಟವರ್. ಇಲ್ಲಿ ನೋಡ್ಬೋದಾಗಿದೆ, ಏನು ಕೆಂಪು ಮತ್ತು ಬಿಳಿ ಕಾಂಬಿನೇಷನ್ನ ಈ ಒಂದು ಟವರ್ ಏನಿದೆ, ಈ ಒಂದು ಟವರನ್ನು ಈ ಇಲ್ಲಿನ ಒಂದು ಟೀ ಎಸ್ಟೇಟ್ನಲ್ಲಿ ಟೀ ಫ್ಯಾಕ್ಟ್ರಿ ಮುಂಭಾಗ ನಿರ್ಮಾಣ ಮಾಡಿರುವಂಥದ್ದು. ಸೊ ಇದೇ ಒಂದು ಟವರ್ನ ನೀವು ನೋಡ್ತಾ ಇರ್ತೀರ. ಸೊ ಅದನ್ನು ನಾನು ಯಾವುದು ಅಂತ ಹೇಳಿ ಈಗ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ನನ್ನ ಮೊಬೈಲ್ನಲ್ಲಿ ನೋಡೋದಾದರೆ ಈ ದೃಶ್ಯಾವಳಿಗಳನ್ನ ನೋಡ್ಬೋದಾಗಿದೆ. ಇಲ್ಲಿ ಏನು ಇದು ಬಿಫೋರ್ ಅಂದರೆ ಈ ಒಂದು ಪ್ರವಾಹಕ್ಕೂ ಮೊದಲು ಹೇಗಿತ್ತು ಅನ್ನೋದನ್ನು ನೋಡ್ಬೋದಾಗಿದೆ. ಇಲ್ಲಿ ಈ ಒಂದು ಟವರ್ ಇರುವಂಥದ್ದು, ಆ ಟವರ್ ಮುಂದೆ ಹರಿತಾ ಇರುವಂತಹ ನದಿ, ಒಂದು ತಿಳಿಯಾದ ನೀರು, ಪ್ರಕೃತಿ ಸೌಂದರ್ಯದ ಮುಂದೆ ತಿಳಿಯಾದ ನೀರು ಹೇಗೆ ಹರಿತಾ ಇದೆ ಅನ್ನೋದನ್ನು ಇಲ್ಲಿ ನೋಡ್ಬೋದಾಗಿದೆ. ಅಲ್ಲಿ ಕಾಣ್ತಾ ಇರುವಂತಹ ಟವರೇ ಈ ಟವರ್ ಆಗಿದೆ. ಸೊ ಇದರ ಇದಾದ ನಂತರ ಹೇಗಾಗಿದೆ ಅನ್ನೋದಕ್ಕೆ ಇಲ್ಲಿ ನೋಡ್ಬೋದಾಗಿದೆ. ಇದು ಆ ಟವರ್ ಇರುವಂತಹ ಮುಂಭಾಗ, ಅದು ತುಂಬ ಇದರಿಂದ ತೆಗೆದಿರುವಂಥದ್ದು. ಸೊ ಈಗ ಹೇಗಿದೆ ಅನ್ನೋದನ್ನು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲೂ ಕೂಡ ಆ ಟವರ್ ಕಾಣ್ತಾ ಇದೆ. ಸೊ ಇವೆರಡಕ್ಕೂ ಡಿಫ್ರೆನ್ಸ್ ಈ ರೀತಿ ಕಾಣ್ತಾ ಇರುವಂಥದ್ದು, ಹೀಗಿರುವಂತಹ ಡಿಫ್ರೆನ್ಸ್ ಕಾಣ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಟವರ್ ಇದೇ ಟವರ್ ಆಗಿದೆ. ಸೊ ಈ ಟವರ್ನ ಮೇಲ್ಭಾಗದಿಂದ ನಾವು ವರದಿಯನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಪ್ರದೇಶದಲ್ಲಿ ಸಂಪೂರ್ಣವಾಗಿ ಕುಸಿತ ಇರುವಂಥದ್ದು. ಕುಸಿತ ಇರುವಂತಹ ಸಂದರ್ಭಗಳಲ್ಲಿ ಪಕ್ಕ ಅಕ್ಕಪಕ್ಕ ಇದ್ದಂತಹ ಜನವಸತಿ ಪ್ರದೇಶಗಳೆಲ್ಲ ಕುಚ್ಕೊಂಡು ಹೋಗಿ ಕೆಳಗಡೆ ಹೋಗಿರುವಂಥದ್ದು. ಕ್ಯಾಮ್ರಾಮ್ಯಾನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ವಯನಾಡು.